Hi friends, good morning, welcome back to my YouTube channel. ಬೆಂಗಳೂರಿಂದ ಬಂದು ನೈಟ್ ಮಲಗಿದ್ದ, ಸ್ವಲ್ಪ ಲೇಟಾಗಿ ಎದ್ದ ಮಗ. ಜಸ್ಟ್ ಪುಳಿಯೋಗರೆ ಮಾಡಿಬಿಟ್ಟು ಅವನಿಗೆ ಬಾಕ್ಸಿಗೆ ಹಾಕಿ ಕಳಿಸ್ಬಿಟ್ಟು ಬಂದೆ ಸ್ಕೂಲ್ಗೆ. ಫುಲ್ ಮನೆ ಅಂತೂ ಗಲೀಜಾಗ್ಬಿಟ್ಟಿದೆ. ಟೂ ಡೇಸ್ ನಾನು ಇರಲಿಲ್ಲ, ನಮ್ಮ ಅತ್ತೆ ಮಾವನೂ ಇರಲಿಲ್ಲ, ಹಸ್ಬೆಂಡ್ ಅಷ್ಟೇ ಇದ್ದರು. ಸೊ ಅವಾಗ ಕಸ ಎಲ್ಲ ಗುಡಿಸಿದ್ದೆ. ಇವಾಗ ಮನೆಯೆಲ್ಲ ಒರೆಸಿ ಪೂಜೆ ಮಾಡಬೇಕು. ಇವತ್ತು ಮಂಗಳವಾರ. ಮನೆಯೆಲ್ಲ ಕ್ಲೀನ್ ಮಾಡಿ ಮಗಂದು ಮತ್ತು ನಂದು ಸ್ನಾನ ಆಯಿತು. ಮಂಗಳವಾರ ಇವತ್ತು ಸ್ವಲ್ಪ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಬೇಕು. ಹೂವು ತರಿಸಿರಲಿಲ್ಲ, ಸ್ವಲ್ಪನೇ ಹೂವು ಇತ್ತು ಮನೇಲಿರೋದು, ಅಷ್ಟೇ ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ಶುಕ್ರವಾರ ಅಷ್ಟೊತ್ತಿಗೆ ಹೂವು ಎಲ್ಲ ತರಬೇಕು. ನಮ್ಮ ಚಿಂಟುನ ಕರ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡೋ ಅಷ್ಟೊತ್ತಿಗೆ ಸಾಕಾಗೋಯ್ತು. ಬರೀ ಅದು ಇದು ಕಿತ್ತಾಕ್ತಾನೆ, ಸುಮ್ಮನೆ ಕುತ್ಕೊಂಡ್ರು ಕುತ್ಕೊಳ್ಳಲ್ಲ, ನನ್ನ ಜೊತೆನೇ ಓಡಾಡ್ತಾನೆ. ನಾನು ರಂಗೋಲಿ ಹಾಕ್ತಾಯಿದ್ರೆ ನಾನು ರಂಗೋಲಿ ಹಾಕ್ತೀನಿ ಅಂತ ಓಡಿ ಬರ್ತಾನೆ. ಹಿಂಗೂ ಪೂಜೆ ಮುಗಿಸ್ದೆ. ನಿನ್ನ ಮಗ ಬರೋ ಟೈಮ್ ಆಯಿತು, ಹೋಗಿ ಕರ್ಕೊಂಬರ್ತಾಯಿದ್ದೀನಿ. ಬೇಗ ಬ ಆಗ್ಬಿಟ್ಟು ಬಂದುಬಿಡ್ತಾನೆ ಈಗ ಟ್ವೆಲ್ ಓ ಕ್ಲಾಕಿಗೆ. Last year one ಓ ಕ್ಲಾಕ್ ಬರ್ತಿದ್ದ. ಬಿಸಿ ಅನ್ನ ಮಾಡಿ ತರಕಾರಿ ಎಲ್ಲ ತಂದಿದ್ದರು ಹಸ್ಬೆಂಡು. ಸೊ ಹಾಗಾಗಿ ಹಾಗಲಕಾಯಿ ಗೊಜ್ಜು ಮಾಡ್ತಾನೆ ಇವಾಗ. ಹಾಗಲಕಾಯಿ ಅಂತೂ ತುಂಬ ಒಳ್ಳೆಯದು, ಅವಾಗವಾಗ ಮಾಡ್ಕೊಂಡು ತಿಂತಾ ಇರಬೇಕು. ನಮ್ಮ ಹೊಟ್ಟೆದು ಗಲೀಜೆಲ್ಲ ಕ್ಲೀನ್ ಆಗುತ್ತೆ. ನಾನು ಜಸ್ಟ್ ಗೊಜ್ಜು ಮಾಡೋಣ ಅಂದ್ಕೊಂಡಿದ್ದೀನಿ, ಪಲ್ಯ ಎಲ್ಲ ಮಾಡಲ್ಲ. ಈ ಥರ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಒಂಚೂರು ಕಹಿ ಬರಲ್ಲ. ಸೊ ಹಾಗಲಕಾಯಿ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಒಂಥರ ರೌಂಡ್ ರೌಂಡ್ ಕಟ್ ಮಾಡ್ತಾಯಿದ್ದೀನಿ. ಬಲ್ತಿರೋ ಬೀಜನೆಲ್ಲ ತೆಗೆದ್ಬಿಟ್ಟು ಒಂದು ಬೌಲಲ್ಲಿ ಹಾಕಿ ಅದಕ್ಕೆ ಮತ್ತು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಡಬೇಕು. ಅದು ಕಹಿಗಳೆಲ್ಲನೂ ಬಿಟ್ಕೊಂಡ್ಬಿಡುತ್ತೆ. ಈಗ ನೋಡಿ, ನಾನು ನೀರು ಹಾಕಿಲ್ಲ, ಎಲ್ಲ ಹಂಗೇ ಒಂಚೂರು ಉಪ್ಪು ಅರಿಶಿನ ಪುಡಿ ಹಾಕಿ ಕಲಸಿಟ್ಟಿದ್ದೀನಿ. ಆಮೇಲೆ ಅದು ನೀರು ಬಿಟ್ಕೊಂಡ್ಬಿಡುತ್ತೆ. ಅಷ್ಟೊತ್ತಿಗೆ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ.
ಹಾಗಲಕಾಯಿಗೆ ಈ ಥರ ಮಸಾಲೆ ಮಾಡಿ ಹಾಕಿದರೆ ಅದು ಕಹಿ ಅಂಶ ಎಲ್ಲ ಹೀರ್ಕೊಂಡ್ಬಿಟ್ಟು ಒಂಥರ ಗೊಜ್ಜು ಥರ ಆಗುತ್ತೆ. ಅದಕ್ಕೊಂದು ಸ್ವಲ್ಪ ಶೇಂಗಾ, ಒಂಚೂರು ಉದ್ದಿನಬೇಳೆ ಮತ್ತು ಒಂಚೂರು ಕಡಲೆಬೇಳೆ ಒಂದು ಚಿರ ಸ್ಪೂನಷ್ಟು, ಒಂದು ಸ್ಪೂನು ಮೆಂತ್ಯಕಾಳು, ಹಾಗೆ ಒಂದು ಎರಡರಿಂದ ಮೂರು ಬ್ಯಾಡಗಿ ಮೆಣಸಿನ್ಕಾಯಿ ಅಥವಾ ಖಾರದ ಮೆಣಸಿನ್ಕಾಯಿ, ಖಾರ ಜಾಸ್ತಿ ತಿನ್ನೋರಿದ್ದರೆ ಖಾರದ ಮೆಣಸಿನ್ಕಾಯಿ ಹಾಕಿ, ಆಮೇಲೆ ಒಂಚೂರು ಚಕ್ಕೆ, ಕರಿಮೆಣಸು ಆ್ಯಂಡ್ ಪುಟಾಣಿ ಇಷ್ಟನ್ನು ಹಾಕಿ ಹುರಿ ಸ್ವಲ್ಪ ಆರಿದ ಮೇಲೆ ಅದನ್ನು ತರಿ ತರಿಯಾಗಿ ರುಬ್ಬಬೇಕು. ಅದು ಪೌಡ್ರ್ ಥರ ರುಬ್ಬಿ ಸೈಡಿಗೆ ಇಟ್ಟಿದ್ದೀನಿ. ಇದು ನೋಡಿ ಈ ಥರ ನೀರು ಹುಳಿ ಬಿಟ್ಕೊಂಡ್ಬಿಟ್ಟಿದೆ ಎಲ್ಲ ಕಹಿ ಅಂಶನ. ಸ್ವಲ್ಪ ಉಪ್ಪು ಅರಿಶಿನ ಪುಡಿ ಹಾಕಿ ತೊಳೆದಿಟ್ಟಿದ್ದೆ. ಆ ಥರ ಎಲ್ಲ ಬಿಟ್ಕೊಂಡಿರೋ ಸಪ್ರೇಟ್ ಮಾಡಿ ಇದನ್ನು ಎಣ್ಣೆಲಿ ಫ್ರೈ ಮಾಡಬೇಕು. ಜಸ್ಟ್ ಎಣ್ಣೆಲಿ ಫ್ರೈ ಮಾಡಬೇಕು ಅಷ್ಟೇ. ಇದನ್ನು ಫ್ರೈ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡು ಇದೇ ಬೌಲಲ್ಲಿ ಮತ್ತೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಇದೇ ಬೌಲಲ್ಲಿ ಎಣ್ಣೆ ಹಾಕಿ ಜೀರಿಗೆ ಹಾಕಿ ಸಾಸಿವೆ ಹಾಕಿ ಕರಿಬೇವು ಹಾಕಬೇಕು. ಕರಿಬೇವು ಹಾಕಿದ್ಮೇಲೆ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಹಸಿ ಮೆಣಸಿನ್ಕಾಯಿ, ಸುಮ್ಮನೆ ಟೇಸ್ಟಿಗಿರಲಿ ಅಂತ ಅಷ್ಟೇ. ಆವಾಗಲೇ ನಾವು ಖಾರಕ್ಕಾಗೋಷ್ಟು ರುಬ್ಕೊಂಡಿದ್ದೀವಿ ಮಸಾಲೆನ. ಇದಕ್ಕೆ ಒಂದು ದೊಡ್ಡ ಈರುಳ್ಳಿ, ಒಂದು ಮೀಡಿಯಮ್ ಸೈಜು ಟೊಮೆಟೊ, ಟೊಮೆಟೊ ಎರಡು ಬೇಕಾದರೂ ಹಾಕ್ಬೋದು. ನಾನು ಸ್ವಲ್ಪ ಹುಣಸೆ ಹುಳಿ ಹಾಕ್ತಾಯಿದ್ದೀನಿ, ಸೊ ಹಾಗಾಗಿ ಒಂದೇ ಒಂದು ಟೊಮೆಟೊ ಹಾಕ್ತೀನಿ. ಇದೆಲ್ಲನೂ ನೀಟಾಗಿ ಫ್ರೈ ಆದಮೇಲೆ ಟೊಮೆಟೊ ಹಾಕೋಕ್ಕಿಂತ ಮುಂಚೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಇದು ಮನೇಲಿರೋದಾರು ಹಾಕ್ಬೋದು, ಇಲ್ಲ ಮನೆಯಲ್ಲೇ ರೆಡಿ ಮಾಡ್ಕೋಬೋದು, ಇಲ್ಲ ಅಂಗಡಿಯಿಂದ ತಂದು ಹಾಕ್ಬೋದು. ನಾನು ಅಂಗಡೀಲಿ ತಂದಿರೋದು ಹಾಕಿರೋದು. ಇವಾಗ ಟೊಮೆಟೊ ಹಾಕಿ ಒಂದು ಐದು ನಿಮಿಷ ಫ್ರೈ ಆದಮೇಲೆ ಆಲ್ರೆಡಿ ಫ್ರೈ ಮಾಡಿ ಇಟ್ಕೊಂಡಿರುವಂಥ ಹಾಗಲಕಾಯಿ ಹಾಕ್ತಾಯಿದ್ದೀನಿ. ಹಾಗಲಕಾಯಿ ಹಾಕಿ ಹಾಗೆ ನಾವು ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ಪೌಡ್ರ್ ಹಾಕಿ ಸ್ವಲ್ಪ ಹುಣಸೆ ಹುಳಿ ಹಾಕಿ ಸ್ವಲ್ಪ ಹಾಗೆ ಮಿಕ್ಸಿ ಜಾರ್ ತೊಳೆದು ಸ್ವಲ್ಪ ಒಂದು ಕಪ್ನಷ್ಟು ನೀರು ಹಾಕಿ ಸ್ವಲ್ಪ ಕುದಿಯೋಕ್ಕೆ ಬಿಡಬೇಕು. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನಮಗಿದು ಇನ್ನೂ ಸಾಂಬಾರು ಥರ ಬೇಕು ಅಂದರೆ ಇನ್ನೂ ಒಂದು ಅರ್ಧ ಗ್ಲಾಸ್ ನೀರು ಹಾಕೋಬೋದು. ಈ ಫ್ರೈ ಅಂತೂ ಜ ರೆಡಿಯಾಗಿದೆ, ತುಂಬಾ ಚೆನ್ನಾಗಾಗಿದೆ. ಹಾಗಲಕಾಯಿ ಇದ್ದರೆ ಈ ಥರ ಮಾಡಿ ನೋಡಿ, ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಗೊಜ್ಜಂತೂ ಮುಗೀತು. ಇವಾಗ ಒಂದು ಸೈಡಲ್ಲಿ ಕುಕ್ಕರ್ ಅನ್ನ ಮಾಡಿದ್ದೀನಿ. ಅನ್ನಕ್ಕೆ ಮಿದ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ, ಮಕ್ಕಳಿಗೆ ತಿನ್ನಿಸ್ಬೇಕು. ಗೊಜ್ಜೆಲ್ಲ ಆಯಿತು, ಪಾತ್ರೆ ಎಲ್ಲ ತಿಕ್ಕಿ ಮಕ್ಕಳಿಗೆಲ್ಲ ಊಟ ಮಾಡಿಸಿ ನಾನು ಊಟ ಮಾಡಿ ಹಾಗೆ ಮಕ್ಕಳನ್ನ ಸ್ವಲ್ಪ ಮಲಗಿಸ್ಬಿಟ್ಟೆ. ನನಗೂ ಸ್ವಲ್ಪ ಮೊನ್ನೆ ಟ್ರೈನಲ್ಲಿ ಬಂದು ಬೇಜಾರಾಗಿತ್ತು, ನಿದ್ದೆ ಬಂದಂಗಾಯಿತು, ನಾನು ಮಲ್ಕೊಂಡೆ. ಇವಾಗ ಎದ್ದು ಕಾಫಿ ಮಾಡ್ತಾಯಿದ್ದೀನಿ, ಜಸ್ಟ್ ಬ್ರೂ ಕಾಫಿ ಮಾಡ್ಕೊತಾ ಇದ್ದೀನಿ. ಮಕ್ಕಳಿಗೂ ಸ್ವಲ್ಪ ಕಾಫಿ ಮತ್ತು ಬಿಸ್ಕೆಟ್ ತಿನ್ನಿಸ್ಬೇಕು. ಆ್ಯಕ್ಚುಲಿ ಅವ್ರಿಗೆ ಕಾಂಪ್ಲೇನ್ ಕುಡಿಸೋದು ಸ್ವಲ್ಪ ಖಾಲಿಯಾಗಿದೆ, ನಾಳೆ ಶಾಪಿಂಗ್ ಹೋದರೆ ತರಬೇಕು. ಇವಾಗ ಕಾಫಿದಲ್ಲಿ ಬಿಸ್ಕೆಟ್ ಎದ್ದಿ ಕುಡಿಸ್ತಾ ಇದ್ದೀನಿ.
ಮಕ್ಕಳು ಕಾಫಿ ಕುಡಿದು ಆಟ ಆಡ್ತಾ ಇದ್ದಾರೆ. ನಾನು ಮೊನ್ನೆ ಊರಿಂದ ಸ್ವಲ್ಪ ಬೆಣ್ಣೆ ತಂದಿದ್ದೆ. ನಮ್ಮ ಯಜಮಾನ್ರಿಗೆ ಬೆಣ್ಣೆ ಅಂದರೆ ತುಂಬ ಇಷ್ಟ. ಒಂದು ಅರ್ಧ ಕೆ ಜಿಯಷ್ಟು ಬೆಣ್ಣೆ ತಂದಿದ್ದರು ನಮ್ಮ ಇಬ್ಬರು ಅಕ್ಕರು ಊರಿಂದ. ಅದನ್ನು ಕಾಯಿಸ್ತಾ ಇದ್ದೀನಿ. ಬೆಣ್ಣೆ ಕಾಯಿಸ್ಬಿಟ್ಟು ಸ್ವಲ್ಪ ಹೊತ್ತು ಟಿ ವಿ ನೋಡ್ತಾ ಕೂತಿದ್ದೆ. ಹಾಗೆ ರೈಸು ಮಾಡಿದೆ, ಬಿಸಿ ಅನ್ನ, ಗೊಜ್ಜಂತೂ ಇತ್ತು. ಅದಕ್ಕೆ ನೆಂಚ್ಕೊಳ್ಳೋಕ್ಕೆ ಏನಾದರೂ ಬಜ್ಜಿ ಮಾಡೋಣ ಅಂದ್ಕೊಂಡೆ. ಬಜ್ಜಿ ಹಿಟ್ಟು ಖಾಲಿಯಾಗಿತ್ತು. ಶಾಪಿಂಗ್ ಹೋಗೇ ಇಲ್ಲ, ಊರಿಗೆ ಬೇರೆ ಹೋಗ್ಬಿಟ್ಟೆ. ಇವಾಗ ಶಾಪಿಂಗ್ ಹೋಗ್ಬೇಕು ನಾಳೆ. ಸೊ ಹಾಗಾಗಿ ಆಲೂಗಡ್ಡೆ ಫ್ರೆಂಚ್ ಫ್ರೈ ಮಾಡ್ತಾಯಿದ್ದೀನಿ. ನಾನು ಲಾಸ್ಟ್ ಬ್ಲಾಗಲ್ಲಿ ಹಾಕಿದ್ದೀನಿ ಹೇಗೆ ಮಾಡೋದು ಅಂತ. ತುಂಬಾ ಚೆನ್ನಾಗಿರುತ್ತೆ ಸ್ನ್ಯಾಕ್ಸ್ ಇದು. ಇದಿಷ್ಟು ಮಾಡಿ ಅನ್ನ ಊಟ ಮಾಡಿ ಮಲ್ಕೋಬೇಕು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. Thanks for watching.